ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪಾಠದಲ್ಲಿ ರೇಖಾಭ್ಯಾಸಗಳು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಇಂಗ್ಲೀಷ್ನಲ್ಲಿ strokes ಅಂತ ಹೇಳಿ ಕರಿತೀವಿ. ರೇಖಾಭ್ಯಾಸದಲ್ಲಿ ಎರಡು ವಿಧಗಳನ್ನು ನಾವು ನೋಡ್ತೀವಿ. ಒಂದು ನೇರ ರೇಖೆಗಳು ಮತ್ತು ವಕ್ರರೇಖೆಗಳು ಅಂತ ಹೇಳಿ. There are two types of patterns, line patterns, curve patterns. ಇದರಲ್ಲಿ ಮೊದಲನೇದಾಗಿ ನೋಡುವುದಾದರೆ ಅಡ್ಡರೇಖೆ. ಅಡ್ಡರೇಖೆ ಅಂದರೆ ನಾವು ಸ್ಲೀಪಿಂಗ್ ಲೈನ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರಿತೀವಿ. ಅದನ್ನು ಎಡದಿಂದ ಬಲಕ್ಕೆ ಈ ರೀತಿಯಾಗಿ ಸ್ಲೀಪಿಂಗ್ ಲೈನ್, ಅಡ್ಡರೇಖೆ. ಉದ್ದರೇಖೆ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ ಒಂದು ಗೆರೆಯನ್ನು ಹಾಕಿದಾಗ ಅದು ಉದ್ದರೇಖೆ ಆಗುತ್ತೆ. ಇನ್ನೊಂದು ಅದೇ ರೀತಿಯಾಗಿ ಉದ್ದರೇಖೆಯಲ್ಲಿ ಈ ರೀತಿಯಾಗಿ ಕರ್ವ್ ಬಂದು ಸ್ಟ್ಯಾಂಡಿಂಗ್ ಲೈನ್ ಬರುತ್ತೆ. ಈ ರೀತಿಯಾಗಿ ಅರ್ಧವೃತ್ತವಾಗಿ ಬಂದು ಒಂದು ಗೆರೆಯನ್ನು ಹಾಕಿದರೆ ಅದೇನಾಗುತ್ತೆ, ವಕ್ರರೇಖೆಯಾಗಿ ಬರುತ್ತೆ. ಇನ್ನೊಂದ್ಸಲ ಬರ್ದು ತೋರಿಸ್ತೀನಿ. Make a curve and then standing line. ಅದೇ ರೀತಿಯಾಗಿ first you have to write standing line and then make a curve. Standing line, make a curve. ಒಂದು ಗೆರೆಯನ್ನು ಹಾಕಿ ಅದನ್ನು ಅರ್ಧಚಂದ್ರಾಕಾರವಾಗಿ ಬರೆಯಬೇಕು. ಅರ್ಧವೃತ್ತ, ಇದನ್ನು ಎಡದಿಂದ ಬಲಕ್ಕೆ ನಾವು ಅದನ್ನು ಅಭ್ಯಾಸವನ್ನು ಮಾಡಬೇಕು. ಅರ್ಧವೃತ್ತ. ಇನ್ನೊಂದು ಎಡಮುಖ ಅರ್ಧವೃತ್ತ, ಈ ರೀತಿಯಾಗಿ ಮೇಲಿಂದ ಕೆಳಗೆ ಕರ್ವ್ ಪ್ಯಾಟರ್ನ್, ಎಡಮುಖ ಅರ್ಧವೃತ್ತ. ಇನ್ನೊಂದು ಬಲಮುಖ ಅರ್ಧವೃತ್ತ, ಈ ರೀತಿಯಾಗಿ ಮೇಲಿಂದ ಕೆಳಗೆ ಕರ್ವ್, ಬಲಮುಖ ಅರ್ಧವೃತ್ತ, ಎಡಮುಖ ಅರ್ಧವೃತ್ತ. ಇದು ಕೆಳಮುಖದ ಅರ್ಧವೃತ್ತ. ಇನ್ನೊಂದು ವೃತ್ತ, ಮೇಕ್ ಅ ಸರ್ಕಲ್. ಇನ್ನೊಂದು ನಂತರದಲ್ಲಿ ವಕ್ರರೇಖೆಗಳು. ಇದು ಮೇಲಿನಿಂದ ಮೂರು ಏನು ಬರಿತೀವಲ್ಲ ಅದನ್ನು ಉಲ್ಟಾ Write one C and another one C. ಇದು ಮೇಲ್ಮುಖದ ವಕ್ರರೇಖೆ. ಮೇಲಿಂದ ಕೆಳಗೆ ವಕ್ರವಾಗಿ ಬಂದು ಮತ್ತೆ ಕೆಳಗಿಂದ ಮೇಲಕ್ಕೆ. This is facing to left side, looking like 3. ಇದು ಒಂದು ವಕ್ರರೇಖೆ. ಮೇಲಿನಿಂದ ಈ ರೀತಿಯಾಗಿ ವಕ್ರವಾಗಿ ತೆಗೆದುಕೊಂಡು ಈ ರೀತಿಯಾಗಿ ತೆಗೆದುಕೊಳ್ಳುವುದು. ಕೆಳಮುಖದ ವಕ್ರರೇಖೆ. ಕೆಳಗಿನಿಂದ ಮೇಲಕ್ಕೆ. ಇನ್ನೊಂದು ಈ ರೀತಿಯಾಗಿ ಇನ್ನೊಂದು ವಕ್ರರೇಖೆ. ಈ ರೀತಿಯಾಗಿ ಬರೆಯುವುದು. ಈ ರೀತಿಯ ವಕ್ರರೇಖೆಗಳು, ಅಡ್ಡರೇಖೆಗಳು, ಉದ್ದರೇಖೆಗಳು ಎಲ್ಲವನ್ನೂ ಕೂಡ ನೀವು ಮನೆಯಲ್ಲಿ ಅಭ್ಯಾಸ ಮಾಡಿ ಮುಂದಿನ ಅಕ್ಷರಗಳನ್ನು ಅಭ್ಯಾಸ ಮಾಡಲಿಕ್ಕೆ ಇದು ಅತ್ಯಂತ ಸುಲಭದ ಉಪಾಯವಾಗಿದೆ. ಮುಂದಿನ ತರಗತಿಯಲ್ಲಿಯೇ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.